ಕೋಪ ನಮ್ಮ ದಿನನಿತ್ಯ ಜೀವಿತದಲ್ಲಿ ಅನೇಕ ಸಾರಿ ನಾವು ಕೋಪ ಪಡುವವರಾಗಿದ್ದೇವೆ. ಗಂಡ ಹೆಂಡತಿಯ ನಡುವೆ, ಮನೆಯಲ್ಲಿರುವವರ ಜೊತೆ, ನಮ್ಮ ಜೊತೆ ಕೆಲಸ ಮಾಡುವವರ ಜೊತೆ, ನಮ್ಮ ಸ್ನೇಹಿತರ ಜೊತೆ, ಸಂಬಂಧಿಗಳ ಜೊತೆ, ಹೀಗೆ ಅನೇಕರ ಜೊತೆ ನಾವು ಕೋಪ ಪಡುವವರಾಗಿದ್ದೇವೆ. ಸತ್ಯವೇದದಲ್ಲಿಯೂ ಸಹ ಮೊದಲನೆಯದಾಗಿ ಆದಿಕಾಂಡ ಪುಸ್ತಕ ನಾಲ್ಕನೇ ಅಧ್ಯಾಯ ಆರನೇ ವಚನದಲ್ಲಿ ಕಾಯನನು ಆಬೇಲನ ಮೇಲೆ ಕೋಪಗೊಂಡನು, ಅವನ ಮುಖವು ಕಳೆಗುಂದಿತು ಎಂಬುದಾಗಿ ತಿಳಿಸುತ್ತದೆ. ಇನ್ನು ದೇವರು ಯೋನ ಪ್ರವಾದಿಯನ್ನ ನೋಡಿ ನೀನು ಸಿಟ್ಟುಗೊಳ್ಳುವುದು ಸರಿಯೋ ಎಂಬುದಾಗಿ ಕೇಳುವವನಾಗಿದ್ದಾನೆ. ಹೀಗೆ ನಮ್ಮ ದಿನನಿತ್ಯ ಜೀವಿತದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕೋಪಪಡುವವರಾಗಿದ್ದೇವೆ. ಆದರೆ ನಮ್ಮನ್ನು ಪ್ರೀತಿಸುವ ದೇವರು ನಾವು ಎಷ್ಟೇ ತಪ್ಪು ಮಾಡಿದಾಗಲೂ ಸಹ ನಮ್ಮ ಮೇಲೆ ಸಿಟ್ಟುಗೊಳ್ಳದೆ, ಕೋಪಗೊಳ್ಳದೆ ಆತನು ನಮ್ಮನ್ನು ಕರುಣಿಸಿ ನಮ್ಮ ಮೇಲೆ ದಯ ತೋರಿಸುವವನಾಗಿದ್ದಾನೆ. ಆದುದರಿಂದ ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ತಿಳಿಸುವಂತೆ ಕೋಪಗೊಂಡರು ಪಾಪ ಮಾಡದೆ ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಮ್ಮ ಸಿಟ್ಟನ್ನು ಬಿಟ್ಟು ಎಲ್ಲರೊಡನೆ ಪ್ರೀತಿ, ವಿಶ್ವಾಸ, ಕರುಣೆಯಿಂದ ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.